ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಇಲ್ಲಿ ಒಬ್ಬ ಯುವ ರೈತರು ಗುಂಪು ಬಾಳೆಯನ್ನು ಬೆಳೆದಿದ್ದಾರೆ. ಆ ಗುಂಪು ಬಾಳೆ ಯಾವ ರೀತಿ ಬೆಳೆದಿದ್ದಾರೆ, ಒಂದೊಂದು ಗುಂಪಿನಲ್ಲೂ ಕೂಡ ಎಷ್ಟೆಷ್ಟು ಗೊನೆಗಳು ಬಂದಿವೆ, ಹೇಗೆ ಬಂದಿವೆ, ಅವರು ಯಾವ ರೀತಿ ಬೆಳೆದರು, ಸಾಲು ಪದ್ಧತಿಗೂ ಗುಂಪು ಬಾಳೆಗೂ ವ್ಯತ್ಯಾಸ ಏನು, ಅದರಿಂದ ರೈತರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ, ಈ ಎಲ್ಲ ಮಾಹಿತಿಗಳನ್ನು ಆ ರೈತರಿಂದ ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಯಾರೆಲ್ಲ ಇದುವರೆಗೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಯಾರೆಲ್ಲ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಆ ಗುಂಪು ಬಾಳೆನ ಯಾವ ರೀತಿ ಬೆಳೆದಿದ್ದಾರೆ ರೈತರು ಅಂತೇಳಿ ನೋಡ್ಕೊಂಡು ಬರೋಣ.
ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ತಮ್ಮ ಹೆಸರು?
ರಾಮಚಂದ್ರ ಅಂತ, ಗೂಳೂರು, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ, ಕೊಪ್ಪ ಹೋಬಳಿ ಸರ್.
ಹಾಂ ಹಾಂ. ಹ್ಞೂ. ಇಲ್ಲಿ ಬೆಳೆ ಹಾಕಿದ್ರಲ್ಲ, ಏನಿದು?
ಸರ್ ಇದು yelakkibale ಅಂತ.
ಹ್ಞೂ ಹ್ಞೂ.
ನಾವು ಗುಂಪು ಬಾಳೆ ಪದ್ಧತಿನಲ್ಲಿ ಮಾಡಿದ್ದೀವಿ
ಹಾಂ, ಎಷ್ಟೆಷ್ಟು ಹಾಕಿದ್ದೀರಿ ಒಂದೊಂದು ಗುಳಿಗೆ?
ಸರ್. ಒಂದೊಂದು ಗಿಡಕ್ಕೆ 2 3 ಹಾಕಿದ್ದೀವಿ.
ಒಂದೊಂದು ಗುಳಿಗೆ ಮೂರು ಮೂರು ಹಾಕಿದ್ದೀರಿ.
ಹಾ, ಒಂದೊಂದು ಗುಳಿಗೆ 3 3 ಹಾಕಿದ್ದೀವಿ. 3 3 ಹಾಕಿದ್ದೀವಿ ಸರ್.
ಹಾಂ.
ಆದ್ರೂ ನೋಡಿ 3 ಹಾಕಿದೆ ನೋಡಿ.
ಹ್ಞೂ
ಇದು ಒಂದು ಗೊನೆ ಬಂದೈತೆ.
ಹ್ಞೂ.
ತಿರ್ಗಾ ನೋಡಿ ಒಂದೇ ಗುಳಿಲಿ ಅದು ಒಂದ್ ಗೊನೆ ಬಂದೈತೆ, ಆ ಕಡೆನೂ ಒಂದೇ ಸಲ ಬಂದೈತೆ ನೋಡಿ.
ಆ ಒಂದೇ ಗುಳಿಲಿ ಇದು? ಹಾಂ ಹಾಂ. ಹ್ಞೂ. ಓ, ಇದು ಒಂದೇ ಗುಳಿಲಿ ಈ ಕಡೆ ಒಂದು ಬಂದಿದೆ, ಈ ಕಡೆ ಒಂದು.
ಹಾ, ಆ ಕಡೆ ಒಂದ್ ಬಂದಿದೆ ನೋಡಿ ಸರ್.
ಹ್ಞೂ ಹ್ಞೂ.
ಈಗ ತುಂಬಾ ಗೊನೆಗಳು ನೋಡಿ.
ಹಾಂ ಹಾಂ ಹಾಂ.
ಇದು ಕನಿಷ್ಠ ಅಂದ್ರೆ ಒಂದ 13-14 ಕೆಜಿ ಬರುವಂತದ್ದು ಗೊನೆ ಬಂದಿದೆ.
ಹಾಂ ಹಾಂ ಹಾಂ
ತಿರ್ಗಿ ಈ ಕಡೆನೂ ನೋಡಿ, ಇದುವೇ ತುಂಬಾ ನೋಡಿ, ಅದುವೇ ಒಂದ್ 12-13 ಕೆಜಿ ಬರುವಂತ ಇದಿದೆ.
ಹಾಂ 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 ಹಾಂ.
ಈ ಎರಡು ಹಾಕಿದ್ರು ಏನ್ ತೊಂದ್ರೆ ಏನಿಲ್ಲ.
ಹೌದೌದು. ಹ್ಞೂ, ನೋಡಿ.
ಇನ್ನೊಂದು ಇನ್ನೂ ಬಂದಿಲ್ಲ ಅದು.
ಹ್ಞೂ ಹ್ಞೂ.
ಆ ತರ ಇದೆ ಸರ್.
ಈ ಗುಂಪುಗ ಬಾಳೆ ಮಾಡಬೇಕು ಅಂತೇಳಿ ನಿಮಗೆ ಏನು ಪ್ರೇರೇಪಣೆ ಆಯಿತು?
ಸರ್ ನಾವು ಆಗ್ಲೇನೆ ಒಂದು <clears throat> 150 ಗಿಡ ಹಾಕಿದೆ ಸರ್ ಗುಂಪು ಬಾಳೆ ಪದ್ಧತಿನಲ್ಲೇ.
ಹ್ಞೂ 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 ಹ್ಞೂ
ಅದು ಒಳ್ಳೆ ಉತ್ತಮ ಇಳುವರಿ ಬಂತು.
ಹ್ಞೂ ಹ್ಞೂ.
ಆದ್ರಿಂದ ನಾವು ಈಗ ಇಲ್ಲಿ 1.5 ಎಕರೆಗೆ ಒಂದು 900 ಗಿಡವ ಹಾಕಿದ್ದೀವಿ.
ಹಾಂ ಹಾಂ ಹಾಂ. 1.5 ಎಕರೆಗೆ 900 ಗಿಡ ಹಾಕಿದ್ದೀರಿ.
ಹಾ, 900 ಗಿಡ ಹಾಕಿದ್ದೀವಿ 3 3 ಇದ್ರಂಗೆ
ಅಂದರೆ ಎಷ್ಟು ಗುಳಿಗಳಿವೆ?
ಸರ್. ಒಂದ್ 310 ಗುಳಿ ಇದೆ.
310 ಗುಳಿ ಇದೆಯಾ?
ಹಾ, 310 ಗುಳಿ ಇದೆ
ಹ್ಞೂ. ಇದು ನೀವು ಸಸಿ ತಂದು ನೆಡ್ಸಿದ್ರೋ ಅಥವಾ ಗೆಡ್ಡೆ ಹಾಕಿದ್ದೋ?
ಸರ್. ಇದು ಟಿಸಿಕಲ್ಚರಲ್ ಸಸಿ, ನೆಲಮಂಗ್ಲದ ಹತ್ರ
ಸಸಿ. ಹಾಂ ಹಾಂ.
ಸಸಿ ತಂದೆ ಹಾಕಿದ್ದು.
ಹ್ಞೂ ಹ್ಞೂ
ಫೆಬ್ರವರಿ ಲಾಸ್ಟ್ ವೀಕಲ್ಲಿ ಹಾಕಿದ್ವಿ.
ಹ್ಞೂ ಹ್ಞೂ.
ಫೆಬ್ರವರಿ ಲಾಸ್ಟ್ ವೀಕಲ್ಲಿ ಹಾಕಿ ಇವಾಗ ಎಲ್ಲ ಗೊನೆ ಬರ್ತಾ ಇದೆ.
ಹಾಂ ಹಾಂ. ಈಗ ನವಂಬರು, ಡಿಸೆಂಬರ್ ಶುರು ಆಯಿತು.
ನವೆಂಬರು ಡಿಸೆಂಬರ್ ಶುರುವಾಗೈತೆ ಈಗ.
ಹಾಂ ಹಾಂ ಹಾಂ
ಈಗೆಲ್ಲ ಈ ಗೊನೆಗಳೆಲ್ಲ ಬರಬೇಕು ಅಂದ್ರೆ ಒಂದ್ ಸ್ವಲ್ಪ ಜನವರಿಯಿಂದ ಸ್ಟಾರ್ಟ್ ಆಗುತ್ತೆ.
ಫೆಬ್ರವರಿ ಅಂದರೆ ಇಲ್ಲಿಗೆ 10 ತಿಂಗಳಾಯ್ತಾ?
10 ತಿಂಗಳಾಯ್ತು ಸರ್. 10 ತಿಂಗಳಾಗ 11ನೇ ತಿಂಗಳು ಬಿದ್ದಿದೈತೆ ಈಗ.
ಹಾಂ, 10 ತಿಂಗಳಾಗಿದೆ.
10 ತಿಂಗಳಾಗಿದೆ ಈಗ.
ಹಾಂ, 10 ತಿಂಗಳಿಗೆ ಈ ಥರ ಎಲ್ಲ ಗೊನೆಗಳು ಕಾಣ್ತಾ ಇವೆ.
ಈ ತರ ಎಲ್ಲ ಗೊನೆ ಬರ್ತಾ ಇದೆ ಇವಾಗ.
ಈ ಪ್ರತಿಯೊಂದು ಗುಳಿನಲ್ಲೂ ಈಗಾಗಲೇ ಒಂದು ಮೂರು ಮೂರು ನೆಟ್ಟಿದ್ದೀರಲ್ವಾ?
ಸರ್ 3 3 ನೆಟ್ಟಿದೀವಿ.
ಹಾಂ
ಆಲ್ರೆಡಿ ಎರಡೆರಡು ಬಂದ್ಬಿಟ್ಟೈತೆ ಈಗ.
ಹಾಂ, ಒಂದೊಂದು ಗುಳಿಲೂ ಎರಡೆರಡು ಬಂದ್ಬಿಟ್ಟಿವೆ.
ಆಲ್ರೆಡಿ ಈಗ ಆಲೆ ಎಲ್ಲಾ ಕಡೆನೂ ನೋಡಿ, ಅಲ್ಲೂ ನೋಡಿ, ಆ ಕಡೆ ಈ ಕಡೆ ಎರಡು ಬಂದಿದೆ ನೋಡಿ ಸರ್.
ಹಾಂ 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 ಹಾಂ.
ನೋಡಿ ಇಲ್ಲಿ ಈ ಕಡೆನೂ ನೋಡಿ, ಈ ಕಡೆನೂ ಬಂದಿದೆ, ಆ ಕಡೆನೂ ಬಂದಿದೆ, ಇದು ಬಂದಿದೆ ನೋಡಿ ಸರ್.
ಹ್ಞೂ. ಹಾಂ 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 ಹಾಂ.
ನೋಡಿ ಅಲ್ಲೂ ಎರಡು ಬಂದಿದೆ, ಅಲ್ಲೊಂದ್ ಬಂದಿದೆ, ಈ ಕಡೆ ಒಂದ್ ಬಂದಿದೆ, ಎಲ್ಲಾ ಕಡೆನೂ ಎರಡೆರಡು ಕಡ್ದಿದೆ.
ಹ್ಞೂ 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 ಹ್ಞೂ
ಮೂರನೇದು ಇನ್ನೊಂದ ಒಂದ್ ತಿಂಗಳ ಸ್ಟಾರ್ಟ್ ಆಯ್ತದ ಅದುವೇ.
ಹ್ಞೂ ಹ್ಞೂ. ಎಲ್ಲ ಕಡೆನೂ ಬಂದ್ಬಿಟ್ಟಿದೆ.
ಎಲ್ಲಾ ಕಡೆನೂ ಬಂದಿದೆ ಸರ್ ಅದು.
ಹಾಂ, ಹೌದೌದು, ಕರೆಕ್ಟಾಗಿ ಬಂದಿವೆ ಎಲ್ಲ. ಒಂದೊಂದು ಗುಳಿಲಿ ಎರಡೆರಡು ಬಂದ್ಬಿಟ್ಟಿವೆ ಈಗ ಆಲ್ರೆಡಿ.
ಎರಡೆರಡು ಬಂದವ್ ಸರ್, ಎರಡೆರಡು ಬಂದವೆ
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಚೆನ್ನಾಗೇ ಬಂದಿದೆಯಲ್ಲ ಗೊನೆ.
ಸರ್. ಗೊನೆ ತುಂಬಾ ನೀಟಾಗೆ ಬಂದೈತೆ ಸರ್.
ಹಾಂ ಹಾಂ
ನಾವು ಏನೋ ಒಂದ್ ಹಾಕಿದ್ರೆ ಅನ್ನೋ ಲೆಕ್ಕಾಚಾರದಲ್ಲಿ ನೋಡಿದಾಗ ಈಗ ಎರಡು ಕಡೆಯಿಂದ ನೋಡಿ ಅಷ್ಟಷ್ಟು ಗೊನೆ ಬಂದೇ ಬಂದದೆ.
ಹಾಂ ಹಾಂ ಹಾಂ. ಬಂದೇ ಬಂದಿದೆ ಗೊನೆ ಎಲ್ಲ ಚೆನ್ನಾಗಿ ಬಂದಿದೆ ಇಳುವರಿ.
ಬಂದೇ ಬಂದ ಸರ್.
ಅದೇ ಒಂದು ಗುಳಿನಲ್ಲಿ ಎರಡು ಮೂರು ನೆಟ್ರೆ ಬರೋದಿಲ್ಲ ಅಂತ ಹೇಳ್ತಾರಲ್ಲ.
ಸರ್ ಇದು ನಮ್ನೆ ತಗೊಳ್ಳಿ ಸರ್. ಈಗೇನ್ ನಾವು ಬೇರೆ ದೂರಕ್ಕೇನ್ ಹೋಗಿಲ್ಲ, ನಮ್ಮೇನ್ ಇದ್ ಮಾಡಿಲ್ಲ.
ಹಾಂ. ಹ್ಞೂ ಹ್ಞೂ.
ಈಗ ಗೊನೆ ಪ್ರಪ್ರಸಕ್ ಬಂದಿರೋದ್ನೇ ತೋರಿಸ್ತಾ ಇರೋದ್ ನಾವು.
ಹೌದು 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 ಹೌದು.
ಈಗ ನಾವು ರೈತರಿಗೆ ಏನ್ ಹೇಳ, ಈಗ ಇದು ನೋಡಿ, ಈಗ ಬರೀ ಅಷ್ಟಾಗಲ್ ಜಾಗದಲ್ಲೇ ಎರಡು ಗಿಡ ಹಾಕೈತೆ ಅಲ್ವಾ?
ಹ್ಞೂ ಹ್ಞೂ. ಹಾಂ ಹಾಂ ಹಾಂ
ಇದು ನಾವು 5 ಅಡಿ ಅಂತರದಲ್ಲಿ ಹಾಕ್ತಿದ್ದೋ.
ಹಾಂ ಹಾಂ ಹಾಂ
ಈಗ ನಾವು ಈ ಪಾತಿಲಿ ಒಂದ್ 100 ಗಿಡ ಅಂದ್ರೆ 30 ಗಿಡ ಹಾಕತ್ರಲ್ಲಿ ಒಂದ್ 70-80 ಗಿಡ ಹಾಕಿದೀವಿ.
ಹಾಂ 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 ಹಾಂ.
ಅಲ್ಲೇ ಬಂತಲ್ಲ ನಮ್ಗೆ ರೈತರಿಗೆ ಆದಾಯ.
ಹೌದೌದು. ಹ್ಞೂ. ಈಗ ಎಷ್ಟು?
ಈಗ ನೋಡಿ ಏನು ಕಮ್ಮಿ ಆಗಲ್ಲ.
ಹ್ಞೂ.
13 ಕೆಜಿಗಿಂತ 14 ಕೆಜಿಗಿಂತ ಯಾರು ರೈತರು ಬೆಳೆಯೋದು ಅಂತ ಇದೇನಲ್ಲ.
ಹೌದೌದು. ಇಲ್ಲ ಬಿಡಿ, ಇದು 13 kg ಬರುತ್ತೆ. 13 13 14 kg ಬರುತ್ತೆ ಇದು.
ಬರುತ್ತೆ
ಹ್ಞೂ. ಈಗ ಏನು ಅಂತರ ಕೊಟ್ಟಿದ್ದೀರಿ ಸರ್ ತಾವಿಲ್ಲಿ?
ಸರ್. ಈಗ ನೋಡಿ, ಈ ಗಿಡದಿಂದ ಆ ಗಿಡಕ್ಕೆ ಎಲ್ಲ ಒಂದು 15 ಅಡಿ ಅಂತರ ಬರುತ್ತೆ ಸರ್.
ಹ್ಞೂ. 15 ಅಡಿ ಅಂತರ ಬರುತ್ತೆ.
15 ಅಡಿ ಅಂತರ ಬರುತ್ತೆ ಸರ್. ಈಗ ನೋಡಿ, ನಾವು ಈ ಸಾಲಲ್ಲಿ 2 ಸಾಲು ಟ್ರ್ಯಾಕ್ಟರ್ ಹೋಗ್ಬೇಕು ಸರ್.
ಹಾಂ ಹಾಂ. ಹ್ಞೂ ಹ್ಞೂ. ಹಾಂ, ಟ್ರ್ಯಾಕ್ಟ್ರು.
2 ಸಾಲು ಟ್ರ್ಯಾಕ್ಟರ್ ಹೋಗ್ಬೇಕು.
ಹಾಂ.
ನಾನೀಗ ನೋಡಿ ಇದೆಲ್ಲ ಏನೂ ಮಾಡಿಲ್ಲ.
ಹ್ಞೂ ಹ್ಞೂ.
ಈಗ ನೀರೆಲ್ಲ ಅದೆಲ್ಲ ಕ್ಲೀನ್ ಮಾಡ್ಸಿದ್ದೀನಿ ಅಷ್ಟೇ, ಕಾಲುವೆಲೆಲ್ಲ ಹೋಯ್ತದೆ.
ಹಾಂ ಹಾಂ
ಇದೆಲ್ಲ ಹುಲ್ಲೆಲ್ಲ ಹಂಗೆ ಬೆಳಕಲ್ಲಿಂದ ಬಿಟ್ಟಿದ್ದೀವಿ.
ಹಾಂ ಹಾಂ
ಭೂಮಿ ಏನಾಯ್ತದೆ ಸರ್, ಎರೆಹುಳುಗಳು ಹುಳುಗಳು ಏನು ಇದಾಗಲ್ಲ. ನಾವು ರೋಟ್ರಿ ಹೊಡಿತಾ ಇದ್ರೆ ರೋಟ್ರಿ ಬೈಕ್ ಸಿಗೋದು ಇವೆಲ್ಲ ಮಾಡಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ
ಈಗ ನೋಡಿ ಎಲ್ಲ ಇರ್ತದಲ್ವಾ, ಭೂಮಿ ನೋಡಿ ಎಷ್ಟು ಇದಾಗಿದ್ರು ಎಷ್ಟು ಖುಷಿಯಾಗಿರ್ತದೆ ಅಂತ, ಸಬ್ಬಾಗಿರ್ತದೆ ಭೂಮಿ
ಹ್ಞೂ ಹ್ಞೂ. ಎಷ್ಟು ಪುಷ್ಯಾಗಿ ಸಬ್ಬಾಗಿದೆ ಅಂತೀರ. ಈಗ ಆಯ್ಸೋ ನೀರು ನೀವು ಯಾವ್ದು ಮಾಡೋದು?
ಸರ್. ನಾವೀಗ ಆಯ್ಸ ನೀರೇ, ನಾವು ಹನಿ ನೀರಾವರಿ ಪದ್ಧತಿ ಏನ್ ಮಾಡಿಲ್ಲ ಸರ್.
ಹಾಂ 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 ಹಾಂ
ಈಗ ಯಾಕೆಂದ್ರೆ ನಮ್ದೊಂದ್ ಸ್ವಲ್ಪ ಕಲ್ಲು ಭೂಮಿ ಆಗಿರೋದ್ರಿಂದ ಈ ಹನಿ ನೀರಾವರಿ ನೀರು ಒಂದ್ ಕಡೆ ಆಯ್ತದೆ, ಒಂದ್ ಕಡೆ ಆಯಲ್ಲ ಅನ್ನೋ ಇದ್ರಿಂದ ನಾವೇನ್ ಮಾಡಿದೀವಿ ಅಂದ್ರೆ ಆಯ್ಸ ನೀರ್ನೇ ಮಾಡ್ಕೊಂಡ್ಬಿಟ್ಟಿದೀವಿ.
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ. ಆಯ್ಸೋ ನೀರಲ್ಲೇ ಮಾಡ್ತೀರಿ. ಹ್ಞೂ ಹ್ಞೂ.
ಆಯ್ಸ ನೀರೇ ಸರ್.
ಈಗ ಗೊಬ್ಬರಗಳು ಏನು ಕೊಡ್ತಾ ಇದ್ದೀರಿ ಸರ್?
ಸರ್ ಫಸ್ಟ್ ಎಲ್ಲ ಒಂದು 10-26 ಪೊಟ್ಯಾಸಿಯಂ ಕೊಡ್ತಿದ್ದೋ.
ಹಾಂ ಹಾಂ.
ಈಗ ಆಲೇ ನಾವು ಈಗ ಏನೋ ಮಾಡ್ತೀವಿ, ಆರ್ಗ್ಯಾನಿಕ್ ಯಾವ್ದೋ AMC ಆಯಿಲ್ನೇ ಬಿಡ್ತಾ ಇದೀವಿ ಸರ್. ಈಗ AMC ಬಿಡ್ತಾ ಇದೀವಿ sir.
AMC ಎಲ್ಲಿಂದ ತರ್ತಾ ಇದ್ದೀರಿ AMC?
VC form ಇಂದ, ಮಂಡ್ಯ VC form ಇಂದ ತಂದು 15 ದಿನಕ್ಕೆ ಒಂದ್ಸಲ ಇದ್ ಮಾಡ್ತಾವೆ.
ಹಾಂ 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 ಹಾಂ. ಹ್ಞೂ.
ಬನಾನಾ ಸ್ಪೆಷಲ್ ಹೊಡಿತಿದ್ವಿ ಮೇಲಕ್ಕೆಲ್ಲ.
ಬನಾನಾ ಸ್ಪೆಷಲ್ ಹೊಡಿತೀರಿ?
ಬನಾನಾ ಸ್ಪೆಷಲ್ ಅಂತೂ ತಪ್ಸಿಲ್ಲ.
ತಪ್ಸಿಲ್ಲ. ಏನು ಪ್ರತಿ ತಿಂಗಳು?
ಪ್ರತಿ ಫಸ್ಟ್ ಒಂದ್ 2 ತಿಂಗ್ಳಿಗೆ ಒಂದ್ಸಲ ಕೊಟ್ಟಿದ್ವಿ ಸಸಿನಲ್ಲಿ.
ಹಾಂ ಹಾಂ.
ಇವಾಗ ತಿಂಗ್ಳಿಗೂ ಹೊಡಿತಾ ಇದೀವಿ banana special.
Banana special spray ಮಾಡ್ಕೊತೀರಿ.
spray ಮಾಡ್ಕೊತಾವೆ.
ಈಗೆಲ್ಲ ನೀವು ರಾಸಾಯನಿಕ ಎಲ್ಲ ನಿಲ್ಲಿಸ್ಬಿಟ್ಟಿದ್ದೀರಿ.
ರಾಸಾಯನಿಕ ಎಲ್ಲ ನಿಲ್ಸ್ಬಿಟ್ಟಿದೀವಿ.
ಈಗ AMC.
AMC ಮತ್ತೆ ಬನಾನಾ ಸ್ಪೆಷಲ್ ಇಷ್ಟೇ ಕೊಡ್ತಾ ಬರ್ತಾ ಇದೀವಿ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. AMC ಎಷ್ಟು ಒಂದು ಲೀಟ್ರಿಗೆ?
ಸರ್ ಅದು 200 ರೂಪಾಯಿ 1 ಲೀಟ್ರು.
ಹಾಂ
200 ರೂಪಾಯಿ ಕೊಟ್ರೆ ನಾವು ಒಂದ್ಸಲ ಬಂದ್ರೆ 5 ಲೀಟ್ರ್ ತಗೊಬಂದು ಅದನ್ನ ಡ್ರಮ್ಗೆ ಹಾಕಿ ಒಂದ್ 8 ದಿನ ಇದ್ ಮಾಡ್ತೀವಿ.
ಹಾಂ.
ಗಂಜ್ಲ ಒಂದು ಇದು ಹಾಕಿ ಸರ್ ಅದೊಂದು 200 ಲೀಟ್ರ್ ನೀರ್ಗೆ ಹಾಕೋಬೋದು ಸರ್.
ಎಷ್ಟು ಲೀಟ್ರ್ ನೀರಿಗೆ ಹಾಕ್ತೀರಿ? 200 ಲೀಟ್ರ್.
200 ಲೀಟ್ರಿಗೆ ಹಾಕಂದೆ ಅದೊಂದ್ 8 ದಿನದಾದ್ರೆ ಎಲ್ಲ ಊದ್ಬಿಟ್ಟು ಇನ್ನೊಂದ್ ಒಂದ್ 20 ಲೀಟರ್ ಅಷ್ಟು ಬಿಟ್ಕೊಂಡ್ರೆ ತಿರ್ಗಾ ಇನ್ನೊಂದ್ 15 ದಿನಕ್ಕೆ ಹಾಕ್ಬೋದು ಸರ್.
ಹಾಂ ಹಾಂ ಹಾಂ.
ಅದು ಹೆಚ್ಚಿಸ್ಕೊಂಡು ಇನ್ನೂ ಒಂದ್ 15 ದಿನಕ್ಕೆ ಒಂದ್ಸಲ ಬಿಡ್ಬೋದು.
ಅದು ನೀರು ಹೆಚ್ಚಿಸ್ಕೊಂಡು ಮಲ್ಟಿ ಇದು ಬೆಲ್ಲ ಇದೆಲ್ಲ ಕಡಲೆ ಹಸಿಟ್ಟು ಹಾಕಿ.
ಬೆಲ್ಲ, ಕಡಲೆ ಹಸಿಟ್ಟು, ಗಂಜ್ಲ, ದನಿಂಗ್ ಗಂಜ್ಲ ಹಾಕಿದ್ರೆ ಇನ್ನೂ ಉತ್ತಮ ಸರ್.
ಹಾಂ ಹಾಂ. ದನಿದು ಸೀಮೆ ಹಸಿನ ಗಂಜಲನ ಅಥವಾ ನಾಟಿ ಹಸಿನ ಗಂಜಲನ?
ನಾಟಿ ಹಸಿ ಗಂಜ್ಲ ಸರ್ ಚಂದ ಅದು.
ಹಾಂ ಹಾಂ.
ನಾಟಿ ಹಸಿ ಗಂಜ್ಲ ಆದ್ರೆ ಇನ್ನೂ ಉತ್ತಮವಾಗಿ ಇದಾಗುತ್ತೆ ಅದು.
ಹ್ಞೂ ಹ್ಞೂ. ಹಾಂ, ಇನ್ನೂ ಉತ್ತಮ. ನೀವು ಎಲ್ಲಿಂದ ತರ್ತೀರಿ ಅದೆಲ್ಲ ಇಲ್ಲಿ?
ಸರ್ ನಾಟಿ ಗಂಜ್ಲ ಅಂದ್ರೆ ಇಲ್ಲಿ AMC sir VC form ಇಂದ ತಗೊಬರ್ತೀವಿ.
ಅಲ್ಲಲ್ಲ, ಇದನ್ನ ನೀವು AMC ಅಂತ ಹೇಳಿದ್ರಲ್ಲ. ಹಾಂ ಹಾಂ
ಅದು ಲೀಟ್ರು 200 ರೂಪಾಯಿನಿಂದ ಕೊಡ್ತಾರೆ.
ಹಾಂ ಹಾಂ ಹಾಂ.
ಅದನ್ನೊಂದು 5 ಲೀಟ್ರ್ ತಗೊಂಬರ್ತೀವಿ. 5 ಲೀಟ್ರ್ ತಂದು ಒಂದು ಡ್ರಮ್ಗೆ ಹಾಕೊಂಡು ಮಿಕ್ಸ್ ಮಾಡಿರ್ತೀವಿ.
ಹ್ಞೂ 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 ಹ್ಞೂ.
ಒಂದ್ 8 ದಿನ ಆದ್ಮೇಲೆ ಅದ
ನೀವು ಯಾವ ಥರ ಪ್ರತಿ ಗಿಡಕ್ಕೂ ಕೊಡ್ತೀರಿ ಅದನ್ನ?
ಸರ್ ನಾವೀಗ ಯಾಕೆಂದ್ರೆ ನಮ್ದು ಹನಿ ನೀರಾವರಿ ಇಲ್ದೇ ಇರೋದ್ರಿಂದ ನಾವೇನ್ ಮಾಡ್ತೀವಿ ಅಂದ್ರೆ ಡ್ರಮ್ ಮೇಲೆ ತಗೊಂಡು ಎಲ್ಲಾರ್ಗು 2 ಆಳು ಇಟ್ಕೊಂಡು ಎಲ್ಕ 2-2 ಲೀಟ್ರ್ 3-3 ಲೀಟ್ರ್ ಉಯಿಸ್ಬಿಡ್ತೀವಿ ಸರ್ ಒಂದೊಂದ್ ಗಿಡಕ್ಕೆ.
ಹಾಂ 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 ಹಾಂ. ಒಂದೊಂದು ಗಿಡಕ್ಕೆ 2-3 2 ಲೀಟ್ರ್ 3 ಲೀಟ್ರ್ ಉಯಿಸ್ಬಿಡ್ತೀವಿ.
ಒಂದೊಂದ್ ಗಿಡಕ್ಕೆ 2 ಲೀಟ್ರು 3 ಲೀಟ್ರ್ ಹಿಂಗೆಲ್ಲ ಉಯಿಸ್ಬಿಡ್ತೀವಿ
ಎಷ್ಟೆಷ್ಟು ದಿನ ಅಂತರದಲ್ಲಿ ಕೊಡ್ತೀರಿ ತಾವು?
ಸರ್. ಈಗ ನಾವು ಒಂದ್ ಸ್ವಲ್ಪ ಗಿಡ ಇದಾಗ್ಲಿ ಅನ್ಬಿಟ್ಟು 10-15 ದಿನಕ್ಕೂ ಕೊಡ್ಬೋದು ಸರ್.
ಹ್ಞೂ. 15 15 ದಿವಸಕ್ಕೂ ಕೊಟ್ಟು.
15 ದಿನಕ್ಕೂ ಕೊಡ್ಬೋದು. ಆಮೇಲೆ ಬೇಕಾದ್ರೆ ಒಂದೊಂದ್ ತಿಂಗ್ಳು ಇದ್ ಮಾಡ್ಕೋಬೋದು ಸರ್.
ಹೌದಾ?
ಹೌದು
ಮತ್ತೆ ಬೇರೆ ಇತರೆ ಲಾಭಗಳೇನಿದೆ ಈ ಥರದಲ್ಲಿ ನೀವು ಗುಂಪು ಬಾಳೆ ಮಾಡೋದ್ರಿಂದ?
ಸರ್. ಈಗ ಗುಂಪು ಬಾಳೆ ಪದ್ಧತಿಯಲ್ಲಿ ಮಾಡಿದ್ರೆ ಸರ್, ಈ ಮೊದ್ಲೇ ಒಂದ್ಸಲಿ ನೋಡಿರ್ಬೇಕು ನಮ್ದು ಯೂಟ್ಯೂಬಿನಲ್ಲಿ ಸರ್.
ಹಾಂ ಹಾಂ ಹಾಂ
ಆಗ್ಲೇ ನಾವು ಈ ಸಸಿನಲ್ಲೇ ನಾನೇನ್ ಮಾಡಿದ್ದೆ, ತಗಣಿ ಉದ್ದು ಎಲ್ಲ ಹಾಕ್ಬಿಟ್ಟಿದ್ದೆ ಸರ್.
ಹಾಂ ಹಾಂ ಹಾಂ. ಸಗಣಿ ಉದ್ದು ಎಲ್ಲ ಹಾಕಿದ್ರಿ? ಹಾಂ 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 ಹಾಂ.
ತಗಣಿ ಉದ್ದು ಎಲ್ಲ ಹಾಕ್ಬಿಟ್ಟಿದ್ದೆ ಸರ್. ಆ ತಗಣಿ ಉದ್ದು ಹಾಕಿದಾಗ ಒಳ್ಳೆ ಗೊಬ್ಬರನೂ ಆಗಿತ್ತು, ಇದು ಆಗಿತ್ತು ಸರ್.
ಹ್ಞೂ ಹ್ಞೂ ಹ್ಞೂ. ಹೌದಾ?
ಹೌದು ಸರ್.
ಏನು ಅಂದರೆ ದ್ವಿದಳ ಧಾನ್ಯಗಳು ಹಾಕ್ಬಿಟ್ಟಿದ್ರಿ.
ದ್ವಿದಳ ಧಾನ್ಯಗಳು ಹಾಕಿದೆ ಸರ್.
ಹಾಂ ಹಾಂ. ಇಲ್ಲ, ಪ್ರತಿ ಮರದಲ್ಲೂ ಆಲೆ ಗೊನೆ ಶುರುವಾಗ್ತಾ ಇದೆ.
ಹಾ, ಪ್ರತಿಯೊಂದು ಇದ್ರಲ್ಲೂ ಆಗೈತೆ ಸರ್ ಗೊನೆ.
ಹಾಂ ಹಾಂ ಒಂದೊಂದು ಗುಳಿನಲ್ಲಿ ಎರಡೆರಡು ಕಾಣ್ತಾ ಇವೆ.
ಎರಡು ಎರಡು ಕಡಿತಾವ್ ಸರ್.
ಎರಡು ನೋಡಿ, ಈ ಗುಳಿನಲ್ಲಿ ಇಲ್ಲಿ ಮೂರಿವೆ.
ಈ ಗುಳಿನಲ್ಲೂ ಎರಡು ಬಂದಿದೆ. ಹಾ,
ಮೂರರಲ್ಲಿ ಈ ಕಡೆ ಕೆಲದಲ್ಲಿ ಒಂದು ಗೊನೆ ಬಂದಿದೆ.
ಈ ಕಡೆದೊಂದು ಆ ಕಡೆದೊಂದು, ಈಗ ಮಧ್ಯೆ ಒಂದು ಲೇಟ್ ಆಯ್ತು, ಅದು ಅಲ್ಲೊಂದು ಬರ್ತಾ ಇದೆ ಸರ್.
ಈ ಕಡೆ ಗೊನೆ ಇಲ್ಲೊಂದು ಬರ್ತಾ ಇದೆ, ಇಲ್ಲೊಂದು ಬರ್ತಾ ಇದೆ ನೋಡಿ. ಈಗ ಈ ಗುಳಿನಲ್ಲಿ ಬಂದ್ರೆ ಮೂರಿದೆ, ಮೂರರಲ್ಲಿ ಇಲ್ಲೊಂದಿದೆ
ಮೂರಿದೆ ಸರ್. ಈ ಕಡೆ ಒಂದಿದೆ, ತಿರ್ಗಿ ಆ ಕಡೆ ಒಂದಿದೆ ಸರ್.
ನೋಡಿ, ಈ ಕಡೆ ಒಂದಿದೆ.
ಹೌದು ಸರ್.
ನೋಡಿ ಈ ಗುಳಿ ತಗೊಂಡ್ರೆ ನೋಡಿ, ಈ ಗುಳಿನಲ್ಲಿ ಮೂರಿವೆ, ಮೂರರಲ್ಲಿ ಈ ಕಡೆ ಒಂದಿದೆ
ಹೌದು ಸರ್. ತಿರ್ಗಿ ಆ ಕಡೆ ಒಂದಿದೆ ಸರ್.
ನೋಡಿ, ಇದೇ ಗುಳಿನಲ್ಲಿ ಈ ಕಡೆ ಒಂದಿದೆ.
ಆ ಕಡೆ ಒಂದಿದೆ ಸರ್.
ನೋಡಿ, ಎಲ್ಲಾ ತರದ ಹಂಗೆ ಒಂದೊಂದು ಗುಳಿನಲ್ಲಿ ಎರಡೆರಡು ಆಪೋಸಿಟ್ ಆಗಿ ಬಂದಿವೆ.
ಆಪೋಸಿಟ್ ಆಗಿ ಬಂದೇವ್ ನೋಡಿ ಸರ್.
ಈ ಕಡೆ ಒಂದು,
ಹಾ, ಆ ಕಡೆ ಒಂದು ಸರ್.
ಈ ಕಡೆ ಒಂದು,
ಹ್ಞೂ,
ಈ ಕಡೆ ಒಂದು, ಈ ಕಡೆ ಒಂದು. ಎರಡೆರಡು ಆಪೋಸಿಟ್ ಆಗಿ ಬಂದಿವೆ ಎಲ್ಲ ಗುಳಿನಲ್ಲೂ.
ಹೌದು ಸರ್.
ಚೆನ್ನಾಗಿ ಬಂದಿವೆ ಗೊನೆಗಳು.
ಹೌದು ಸರ್.
ಮತ್ತೆ ಈಗ ಬೇರೆ ಇನ್ನೇನಾದ್ರು ಗೊಬ್ಬರ ಕೊಡ್ಬೇಕು ಅನ್ನೋ ಇದ್ರಲ್ಲಿ ಇದ್ದೀರಾ, ಪ್ಲಾನ್ ಅಲ್ಲಿ ಇದ್ದೀರಾ?
ಸರ್, ಇವಾಗ ನಮ್ಮ ಪ್ಲಾನು ಅದೇ, ಈಗ ಎಲ್ಲ ಗೊನೆ ಶುರು ಆಗಿರೋದ್ರಿಂದ
ಹ್ಮ್
ಈ ಸರಿ ಎಲ್ಲ AMC ಮತ್ತೆ ಬನಾನಾ ಸ್ಪೆಷಲ್ಲು ಇದೇ ಕೊಟ್ಕೊ ಬರೋಣ ಅಂತ ನಮ್ಮ ಐಡಿಯಾ ಸರ್.
ಹ್ಮ್ ಹ್ಮ್
ಆರ್ಗ್ಯಾನಿಕ್ನೇ.
ಹಾಂ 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 ಈಗ ರಾಸಾಯನಿಕ ಸ್ಟಾಪ್ ಮಾಡ್ಬಿಟ್ಟಿದ್ದೀರಾ?
ಹಾಂ, ರಾಸಾಯನಿಕ ಸ್ಟಾಪ್ ಮಾಡಿದ್ವಿ ಸರ್ ಇವಾಗ.
ಹಾಂ ಹಾಂ. ಈಗ ಎಷ್ಟು 10ನೇ ತಿಂಗಳಲ್ವಾ?
ಸರ್, ಇದು 10ನೇ ತಿಂಗಳು, ಫೆಬ್ರವರಿ ಲಾಸ್ಟ್ ವೀಕ್ ಹಾಕುದು.
ಈಗ ಕಟಾವ್ ಆಗ್ಬೇಕಾದ್ರೆ ಇನ್ನೊಂದು ಈ ಗೊನೆನೇ ತಗೊಳ್ಳಿ ನೀವು.
ಹೌದು ಸರ್, ಇದೇ ಪ್ರಪ್ರಥಮ ಬಂದಿರೋ ಗೊನೆ ಸರ್.
ಹಾಂ ಹಾಂ ಈ ಗೊನೆ ಈಗ ನೀವು ಕಟಾವ್ ಮಾಡ್ಬೇಕಾದ್ರೆ ಇನ್ನೂ ಒಂದು ತಿಂಗಳು ಬೇಕಾ?
ಹಾಂ, ಇನ್ನೊಂದು ತಿಂಗಳು ಕಟ್ಟಾಯ್ತು ಸರ್ ಇದು.
ಅಲ್ಲಿಗೆ ಎಷ್ಟು 11 ತಿಂಗಳಾಯ್ತಾ?
ಇದು 11 ತಿಂಗಳು ಸರ್ ಇದು.
11 ತಿಂಗಳಾಯ್ತು.
ಹಾಂ, 11 ತಿಂಗಳು ಕಟ್ಟಾಯ್ತದೆ.
11ನೇ ತಿಂಗಳಿಗೆ ಮೊದಲನೇ ಕಟಾವ್ ಶುರುವಾಯ್ತು.
ಹಾಂ, ಮೊದಲನೇ ಕಟಾವು ಶುರು ಆಯ್ತು.
ಹಾಂ ಹಾಂ ಪರವಾಗಿಲ್ಲ. ವರ್ಷ 11ನೇ ತಿಂಗಳಿಗೆ ಅಂತ ಹೇಳಿದ್ರೆ ಗುಂಪಾಳೆನಲ್ಲಿ ಲೇಟು ಅಂತಾರೆ, ಆದ್ರೂ
ಇಲ್ಲ ಸರ್, 11 ತಿಂಗಳಿಗೆ ಬಂದದ ಸರ್ ಇದು. ಫೆಬ್ರವರಿ ಲಾಸ್ಟ್ ವೀಕಲ್ಲಿ ಹಾಕಿದ್ವಿ, ಇದು 11 ತಿಂಗಳಿಗೆ ಕಟಾವು ಆಯ್ತದೆ ಈ ಗೊನೆ.
ಹ್ಞೂ ಹಾಂ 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 ಹಾಂ
ಹೌದು ಸರ್, ಈ ಗೊನೆ 11 ತಿಂಗಳಿಗೆ ಕಟಾವು ಆಯ್ತದೆ ಸರ್.
ಹ್ಞೂ ಹ್ಞೂ
ನಾವು ಏನು ಗಾಳಿ ಹವಾ ಕೊಟ್ಕೊಂಡ್ ಮಾಡಿರ್ತೀವಿ, ಅದ್ರ ಮೇಲೆ ಈ ಗುಂಪು ಬಾಳೆ ಅಂದ್ರೆ ನಾವು ಗಾಳಿ ಹವಾ ಜಾಸ್ತಿ ಕೊಟ್ಟಿದೀವಲ್ವಾ, ಬಿಸಿಲು ಜಾಸ್ತಿ ಚೆನ್ನಾಗಿ ಬರ್ತದೆ.
ಹ್ಞೂ ಹ್ಞೂ ಈಗ ಹಾಂ ಅಂತರ ಜಾಸ್ತಿ ಕೊಟ್ಟಿರೋದ್ರಿಂದ ಬೆಳಕು ಗಾಳಿ
ಅಂತರ ಜಾಸ್ತಿ ಕೊಟ್ಟಿರೋದ್ರಿಂದ ಬೆಳಕು ಜಾಸ್ತಿ ಬೀಳೋದ್ರಿಂದ ಬೇಗ ಗೊನೆ ಫಲವತ್ತತೆ ಆಯ್ತು, ಬೇಗ ಬರ್ತಾ ಇದೆ.
ಬೇಗ ಬರ್ತಾವೆ, ಅದರಿಂದ ಈ ಥರ ಆಗ್ತಾ ಇರೋದು.
ಹೌದು ಸರ್. ಹೌದು ಸರ್.
ಕೆಲವು ಕಡೆ ಏನು ಅಂದರೆ ಬಿಸಿಲು ಗಾಳಿಗೆ ತೊಂದರೆ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ನಿಧಾನ ಆಗ್ತಾ ಇದೆ.
ಹೌದು ಸರ್. ಹಾಂ
ಇಲ್ಲ ನಿಮ್ಮದು ಚೆನ್ನಾಗಿ ಬರ್ತಾ ಇದೆ. ಒಂದೊಂದು ಗುಳಿನಲ್ಲೂ 3 ಗಿಡ ಇದ್ರೆ ಎರಡಂತೂ ಕಂಪಲ್ಸರಿ ಬಂದೇ ಬಂದಿದೆ.
ಹಾಂ, ಕಂಪಲ್ಸರಿ ಬಂದೈತೆ ಸರ್.
ಎಲ್ಲ ಕಂಪಲ್ಸರಿ ಎಲ್ಲ ಕಡೆನೂ ಬಂದಿದೆ.
ಹೌದು ಸರ್.
ಹೌದು, ಚೆನ್ನಾಗಿ ಬಂದಿದೆ. ಮತ್ತೆ ಇದನ್ನ ನೋಡಕ್ಕೆ ಯಾರು ಬಂದಿದ್ರ ಸರ್?
ಸರ್, ಇದು ಬರ್ತಾ ಇರ್ತಾರೆ ನೋಡಕ್ಕೆ, ಸುಮಾರು ಜನ ಫೋನೇನೆಲ್ಲ ಮಾಡ್ತಾ ಇರ್ತಾರೆ.
ಹಾಂ ಹಾಂ
ನಂದು ಯಾಕೆಂದ್ರೆ ಒಂದ್ ಎರಡು ಸಲ ಅಲ್ಲೇ ಇದೇ ಚಾನಲ್ ಅಲ್ಲಿ ಇದ್ ಮಾಡಿದ್ವು.
ಹಾಂ ಹಾಂ ಹಾಂ
ಆ ಕೆಳಗಡೆ ನಾವು ಪೈರು ಹಾಕ್ದಾಗ್ಲೇ ಒಂದ್ಸಲ ಮಾಡಿದ್ವಿ, ಟಿಸಿಕಲ್ಚರ್ ಮಾಡಿದಾಗ್ಲೇ.
ಹಾಂ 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 ಹಾಂ
ಆಮೇಲೆ ಒಂದ್ಸಲಿ ದ್ವಿದಳ ಧಾನ್ಯ ಹಾಕಿ ಒಂದ್ಸರಿ ಇದೆಲ್ಲ ಬೆಳೆದಿರೋದೆಲ್ಲ ನೋಡಿದ್ವಿ ಸರ್. ಇದು ಯಾವ ತರ ಹಾಕಿದಿರಾ ಏನು ಅಂತೆಲ್ಲ ಬಂದು ನೋಡ್ತಾನೆ ಇರ್ತಾರೆ ಸರ್, ನೋಡ್ತಾನೆ ಇರ್ತಾರೆ.
ನೋಡ್ತಾನೆ ಇರ್ತಾರೆ. ಹಾಂ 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 ಮತ್ತೆ ರೈತರಿಗೆ ಕೊನೆಯದಾಗಿ ಹೇಳೋದಾದ್ರೆ ಈ ಗುಂಪು ಬಾಳೆ ಪದ್ಧತಿ ಬಗ್ಗೆ ಏನು ಹೇಳ್ತೀರಿ?
ಸರ್, ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಗುಂಪು ಬಾಳೆ ಪದ್ಧತಿನಲ್ಲಿ ಎಲ್ಲಾ ಮಾಡ್ಬೇಕು.
ಹ್ಮ್ ಹ್ಮ್
ಗುಂಪು ಬಾಳೆ ಪದ್ಧತಿ ಮೂರ್ ಹಾಕ್ಬಿಟ್ಟು ಅನ್ನೋದಲ್ಲ ಸರ್, ಅದ್ರ ಶ್ರದ್ಧೆ ವಹಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಏನು ಅಂದ್ರೆ ಟೈಮ್ಗೆ ಸರಿಯಾಗಿ ಗೊಬ್ಬರ ಕೊಡ್ಬೇಕು, ಟೈಮ್ಗೆ ಸರಿಯಾಗಿ ನೀರ್ ಕೊಡ್ಬೇಕು.
ಹ್ಮ್ ಹ್ಮ್
ಆಮೇಲೆ ಏನಾರ ಒಂದ್ ಸ್ವಲ್ಪ ಸಿಗೋಟಕ ಏನಾರ ಎಲೆ ಒಂದ್ ಸ್ವಲ್ಪ ಬತ್ತು ಅಂದ್ರೆ ಅದೆಲ್ಲ ಕಟ್ ಮಾಡಿ ಕೆಳಗಡೆ ಹಾಕ್ಬೇಕು.
ಹಾಂ ಹಾಂ
ಅದೆಲ್ಲ ಒಂದ್ ಸ್ವಲ್ಪ ಶ್ರದ್ಧೆ ವಹಿಸಿದ್ರೆ ಇಂಥ ಬಾಳೆಯಲ್ಲಿರೋ ಇದು ಏನು ಇಲ್ಲ ಸರ್.
ಹ್ಮ್
ಅದು ಒಂದು ಉತ್ತಮ ಏನು ಅಂದ್ರೆ, ನಾವು ಕಬ್ಬಿಗೆ ಎಷ್ಟು ಒಂದ್ ಎಕರೆಗೆ ಹೆಂಗೆ ಇಲ್ಲ ಅಂದ್ರೆ ಒಂದ್ ಮುರಿ ಕಟ್ಟಕ್ ಒಂದ್ 15,000 ಉಪ್ಪು ತಗೋಬೇಕು.
ಹ್ಮ್ ಹ್ಮ್
ಎರಡನೇ ಮೈ ಉಪ್ಪು ಕೊಡಕ್ ಒಂದ್ 5,000 ಕೊಡ್ಬೇಕು.
ಹ್ಮ್ ಹ್ಮ್
ಸ್ಟಾರ್ಟಿಂಗ್ ಪೈರಲ್ಲಿ ಒಂದ್ 5,000 ಕೊಡ್ಬೇಕು. ಒಂದ್ ಎಕರೆಗೆ ಹೆಂಗೆ ಇಲ್ಲ ಅಂದ್ರೆ 20,000 ರೂಪಾಯಿ 25,000 ರೂಪಾಯಿ ಉಪ್ಪು ಹಾಕ್ತಿವಿ.
ಹ್ಮ್ ಹ್ಮ್
ಈಗ ನಾವು ಬಾಳೆಗೆ ಏನು ಅಂದ್ರೆ ನಾವು ಆರ್ಗ್ಯಾನಿಕ್ ಒಂದ್ಸಲ ಈ 1.5 ಎಕರೆಗೆಲ್ಲ ಸರ್ 2,000 ರೂಪಾಯಿ 2,500 ರೂಪಾಯಿ ಅಂತಂದ್ರೆ ಮಸ್ತು ಸರ್.
ಹಾಂ ಹಾಂ ಹ್ಮ್ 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 ಹ್ಮ್
ಅದು ಏನ್ ಮತ್ತೆ ಬಾಳೆ ಬನಾನಾ ಸ್ಪೆಷಲ್.
ಹಾಂ ಹಾಂ
ಅದ್ ಬಿಟ್ರೆ ಕನಿಷ್ಠ ಅಂದ್ರೆ ನಾವು ಒಂದ್ಸಲಿ ಏನ್ ಮೇವು ಕೊಡ್ತೀವಿ, ಸ್ಟಾರ್ಟಿಂಗ್ ಆಗ್ಬಿಟ್ರೆ ಅದು ಒಂದ್ ಲೈಫ್ ಇದ್ದಂಗೆ.
ಹ್ಮ್ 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 ಹ್ಮ್
ಕಲರ್ ಇದು ಆಗಲ್ಲ, ಬೆಳೆ ನೋಡಿದ್ರೆ ನೋಡಕ್ಕೂ ಚೆನ್ನಾಗಿರ್ತದೆ, ಗೊನೆ ಚೆನ್ನಾಗ್ ಬರ್ತವೆ, ಆಮೇಲೆ ಎಲ್ಲ ಚೆನ್ನಾಗ್ ಬರ್ತವೆ.
ಹ್ಮ್ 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 ಕಾಯಿಲೆ ಕಮ್ಮಿ ಅಂತೀರಾ? ಹಾಂ ಹಾಂ
ಈ ನಾವು ಆರ್ಗೆ ಇದು ಕೊಡೋದು ಏನಾಯ್ತದೆ ಅಂತಂದ್ರೆ, ರಾಸಾಯನಿಕ ಕೊಡೋದು ಒಂದಷ್ಟು ಜನ ಚೆನ್ನಾಗಿರ್ತದೆ, ತಿರ್ಗಾ ಹಂಗೆ ಮಂಕಾಗೋಯ್ತದೆ.
ಹ್ಮ್ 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 ತಿರ್ಗಾ ಮಂಕ ಆಗ್ಬಿಡ್ತದೆ.
ಅದರಿಂದ ನಾವು ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, AMC ಈ ಆರ್ಗ್ಯಾನಿಕ್ ತರಾನೇ ಕೊಟ್ಕೊ ಬಂದ್ರೆ ಲೈಫ್ ಒಂದ್ ಸ್ವಲ್ಪ ಮುಂದಕ್ಕೆ ಹೋಯ್ತದೆ ಅನ್ನೋ ಲೆಕ್ಕಾಚಾರ ಸರ್.
ಹ್ಮ್ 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 ಹ್ಮ್
ಗಿಡ ಎಲ್ಲ ಚೆನ್ನಾಗ್ ಬರ್ತವೆ. ಇದ್ರಿಂದ ರೈತರಿಗೆಲ್ಲ ಇದೇ ಬಾಳೆಗೆ ಅಲ್ಲಿ ಏನೇ ಒಂದ್ ಪ್ರತಿಯೊಂದು ಉಪಯೋಗಿಸ್ಬೇಕಾದ್ರೂ ಆರ್ಗ್ಯಾನಿಕ್ ಅಲ್ಲಿ ಮಾಡಿದ್ರೆ ಒಂದು ಉತ್ತಮ ಅಂತ ಹೇಳಕ್ ಇಷ್ಟ.
ಹ್ಮ್ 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 ಇದು ಮಾರ್ಕೆಟಿಂಗ್ ಹೆಂಗಿದೆ ಸರ್ ಈಗ ರೇಟ್ ಎಲ್ಲ?
ಸರ್, ಮಾರ್ಕೆಟಿಂಗು ನವೆಂಬರ್ ಒಂದ್ ಸ್ವಲ್ಪ ಕಮ್ಮಿ ಆಗಿತ್ತು. ಈಗ ನೋಡಿ ಡಿಸೆಂಬರ್ ಕಳೀತಾ ಇದ್ದಂಗೆ ಇನ್ನೂ ರೈಸ್ ಆಗುತ್ತೆ ಸರ್.
ಹ್ಮ್ ಹ್ಮ್ ಇಲ್ಲ, ಈಗಾಗಲೇ 30ರಿಂದ 40ಕ್ಕೆ ಬಂದಿದೆ ಇವಾಗ.
ಸರ್, ಇವತ್ತು 40 ಬಂದಿದೆ.
ಹ್ಮ್
ಮೈಸೂರು ಎಲ್ಲ 45 ಮೇಲೆ ಹೋಯ್ತದೆ ಸರ್. ನಾವೆಲ್ಲ ನೋಡ್ತಾ ಇರ್ತೀವಲ್ವಾ, 45 ಮೇಲೆ ಹೋಯ್ತಾ ಇರ್ತದೆ.
ಹಾಂ ಹಾಂ ಹ್ಮ್
ಈ ನಮ್ಮಲ್ಲಿ ಅಂದ್ರೆ ಒಂದ್ 40-45 ಇದ್ದೇ ಇರ್ತದೆ ಸರ್.
ಇದ್ದೇ ಇರ್ತದೆ.
ಓದು ಏನಿರ್ತಿತ್ತೋ ಇದು ಈಗ ರೇಟ್ ಐತೆ ಸರ್.
ಹ್ಮ್ ನೀವು ಎಲ್ಲಿಗೆ ಸಪ್ಲೈ ಮಾಡ್ಬಿಡ್ತೀರಿ, ಎಲ್ಲಿಗೆ ಕೊಡ್ತೀರಿ ಇದನ್ನ?
ಸರ್, ಈ ಸರಿ ನೋಡೋಣ, ನಾವು ಇಲ್ಲೇ ಪಕ್ಕದಲ್ಲಿ ಕೊಡ್ತಿದ್ವಿ.
ಹ್ಮ್
ಏನ್ ನೆಕ್ಸ್ಟ್ ಇದಾದ್ಮೇಲೆ ಏನು ಇಳುವರಿ ನೋಡೋಣ ಸರ್. ಇಳುವರಿ ಬಂದ್ ಚೆನ್ನಾಗಿ ಇದಾದ್ರೆ ಬೇರೆ ಬೇರೆ ಕಡೆ ಇದು ಮಾಡೋಣ.
ಬೇರೆ ಬೇರೆ ಕಡೆ ಇದು ಮಾಡ್ತೀರಿ. ಒಟ್ನಲ್ಲಿ ಈಗ ನಿಮಗೆ ಖುಷಿ ಇದೆ.
ಖುಷಿ ಇದೆ ಸರ್, ತುಂಬಾ ಖುಷಿ ಇದೆ, ಚೆನ್ನಾಗ್ ಬರ್ತಾ ಇದೆ, ಗಿಡ ಎಲ್ಲ ಚೆನ್ನಾಗೈತೆ ಅಂತೆಲ್ಲ ಹಂಗಂತಾರೆ.
ಹಾಂ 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 ರೈತರು ಇದೇ ಪದ್ಧತಿ, ಸಾಲ್ ಪದ್ಧತಿಗಿಂತ ಈ ಗುಂಪು ಪದ್ಧತಿನೇ ಅಳವಡಿಸ್ಕೊಂಡ್ರೆ ಒಳ್ಳೇದು ಅಂತೀರಾ?
ಮಾಡಿದ್ರೆ ನಮ್ಗೆಲ್ಲ ಅಳವಡಿಸ್ಕೊಂಡ್ರೆ ಒಳ್ಳೇದು, ಭೂಮಿ ಇದಾಗಿರ್ತದೆ.
ಹಾಂ ಹಾಂ
ಯಾಕೆಂದ್ರೆ ಈಗ ನೋಡ್ಬೋದು, ಯಾಕೆ ಸತ್ತ ಇದೇ ಒಂದ್ಸಲಿ ನಾನು ನೀಟಾಗೆಲ್ಲ ಮಾಡ್ಸಿದ್ದೆ.
ಹ್ಮ್ ಹ್ಮ್
ಯಾಕೆ ಬಿಟ್ಟಿದ್ದೀನಿ ಅಂದ್ರೆ ಭೂಮಿ ಆರ್ವಾಸ್ ಬರಲ್ಲ.
ಹ್ಮ್ ಹ್ಮ್
ಒಂದ್ಸಲಿ ರೋಟ್ರಿ ಹೊಡೆದ್ರೆ ಇರೋ ಹುಳಗಳು ಎಲ್ಲ ಇದಾಗ್ತದೆ ರೋಟ್ರಿ ಬಾಯಿಗೆ ಸಿಕ್ಕಿ.
ಹ್ಮ್ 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 ಹ್ಮ್
ಅದಕ್ಕೆ ಏನ್ ಮಾಡ್ಬೇಕು, ನಮ್ಗೆ ಬುಡ ಒಂದ್ ನೀಟಾಗಿ ಇಟ್ಕೊಂಡಿದೀವಿ ಸರ್. ನೋಡಿ, ಯಾವುದೇ ಬುಡ ನೋಡಿ, ನೀರು ಹೋಗೋ ಪದ್ಧತಿನಲ್ಲಿ ಎಲ್ಲ ನೀಟಾಗಿ ಇಟ್ಕೊಂಡಿದೀವಿ. ಆ ತರ ಮಾಡ್ಕೊಂಡಿದೀವಿ ಸರ್.
ಹ್ಮ್ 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 ಇದು ಚೆನ್ನಾಗಿ ಏರ್ಪಾಡು ಮಾಡ್ಕೊಂಡಿದ್ದೀರಿ. ಹ್ಞೂ ಸರಿ ಸರ್, ಆಯಿತು ಸರ್, ಧನ್ಯವಾದಗಳು ಸರ್.
Thank you sir.